ಬೆಂಗಳೂರಿನ ಬಿನ್ನಿಪೇಟೆಯಲ್ಲೂ ಮಳೆ ಸಾಕಷ್ಟು ರಗಳೆಯನ್ನ ತಂದಿಟ್ಟಿದೆ. ಬಿನ್ನಿಪೇಟೆ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಕಾಂಪೌಂಡ್ ಗೋಡೆ ಕುಸಿದಿದೆ. ಗೋಡೆ ಕುಸಿತಕ್ಕೆ 20ಕ್ಕೂ ಹೆಚ್ಚು ಬೈಕ್ಗಳು ಜಖಮಾಗಿದೆ. ಕರೆಂಟ್ ಕಂಬ ಮನೆ ಮೇಲೆ ವಾಲಿ ಸ್ಥಳೀಯರಲ್ಲಿ ಆತಂಕಕ್ಕೆ ಕಾರಣ ಆಗಿದೆ. ಬಿಬಿಎಂಪಿ ಸಿಬ್ಬಂದಿ ಸ್ಥಳಕ್ಕೆ ಬಂದಿಲ್ಲ. ಅಲ್ಲಿನ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೋಡೆ ಕುಸಿದಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ರಿ ನೀವು. ಮಳೆಯಿಂದ ಆಗಿರುವಂತಹ ಒಂದಷ್ಟು ಅವಾಂತರ ಇದು ಬೆಂಗಳೂರಿನಲ್ಲಿ. ಬಿನ್ನಿಪೇಟೆ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಕಾಂಪೌಂಡ್ ಗೋಡೆ ಕುಸಿದಿದೆ. ಗೋಡೆ ಕುಸಿದಿರುವಂತಹ ಸಿಸಿಟಿವಿ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಕರೆಂಟ್ ಕಂಬ ಮನೆ ಮೇಲೆ ವಾಲಿದೆ. ಸ್ಥಳೀಯರಲ್ಲಿ ಆತಂಕಕ್ಕೆ ಕಾರಣ ಆಗಿದೆ ಇದು. ಒಂದ್ ಕಡೆ ಅಲ್ಲಿ ಗೋಡೆ ಕುಸಿದಿರೋದ್ರಿಂದ ಆ ಕಡೆ ನಿಂತಿದ್ದಂತ 20ಕ್ಕೂ ಹೆಚ್ಚು ಬೈಕ್ಗಳು ಜಖಮಾಗಿದೆ. ಬಿನ್ನಿಪೇಟೆಯ 1ನೇ ಕ್ರಾಸ್ ಪೂರ್ತಿ ಡ್ರೈನೇಜ್ ಮಯ ಆಗಿದೆ. ಅಲ್ಲಿ ಬಿಬಿಎಂಪಿ ಅಧಿಕಾರಿಗಳಿಗೆ ಸ್ಥಳೀಯರು ಹಿಡಿಶಾಪ ಹಾಕ್ತಾ ಇದ್ದಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ಸಾಕಷ್ಟು ಅವಘಡಗಳು ಸಂಭವಿಸಿದ್ದು, ಬಿನ್ನಿಪೇಟೆಯ ಬಳಿ ಕಾಂಪೌಂಡ್ ಸಂಪೂರ್ಣವಾಗಿ ಕುಸಿದು ಸಾಕಷ್ಟು ವಾಹನಗಳು ಜಖಮಾಗಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ರೆ, ಇದು ಬಿನ್ನಿಪೇಟೆಯ ಒಂದು ಕಾಂಪೌಂಡ್ ಕುಸಿದಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ರೆ, ಆ ಭಾಗದಲ್ಲಿ ಬಿನ್ನಿಪೇಟೆ ಮಿಲ್ ಇದೆ. ಆ ಮಿಲ್ನ ಪಕ್ಕದಲ್ಲಿರುವಂತಹ ಚೇಂಬರ್ನ ಒಂದು ಕಾಂಪೌಂಡ್ ಕುಸಿದಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ರೆ, ಈ ಕಾಂಪೌಂಡ್ ಕುಸಿದಂತಹ ಪರಿಣಾಮವಾಗಿ ಸಂಪೂರ್ಣವಾಗಿರುವಂತಹ ಚೇಂಬರ್ನ ನೀರು ಒಳಭಾಗಕ್ಕೆ ಬಂದಿರುವಂಥದ್ದು, ಅದರ ಅವಶೇಷಗಳನ್ನು ನೋಡ್ತಾ ಇದ್ರೆ ಕಾಂಪೌಂಡ್ ಬಿದ್ದಿರುವಂತಹ ಅವಶೇಷಗಳು ಸಂಪೂರ್ಣವಾಗಿ ಜಖಮ್ ಆಗಿರುವಂಥದ್ದು. ಏಕಾಏಕಿ ಫ್ರಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಇಡೀ ಈ ಒಂದು ಪರಿಸರಕ್ಕೆ ನೀರು ನುಗ್ಗಿ ಬಂದಿರುವಂಥದ್ದು ಗಮನಿಸ್ತಿದ್ದಾರೆ. ಸಾಕಷ್ಟು ಬೈಕ್ಗಳು ಇದರ ಕೆಳಭಾಗದಲ್ಲಿರುವಂಥದ್ದು, ಜೊತೆಗೆ ಸಾಕಷ್ಟು ಬೈಕ್ಗಳಿಗೆ ಡ್ಯಾಮೇಜ್ ಆಗಿರುವಂಥ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದೀರಾ. ಎಲ್ಲ ಬೈಕ್ಗಳು ಕೂಡ ಒಳಭಾಗದಲ್ಲಿ ಇದೆ ಅನ್ನುವಂತಹ ಒಂದು ಇದನ್ನು ಕೂಡ ಸಾರ್ವಜನಿಕರು ಹೇಳ್ತಾ ಇರುವಂಥದ್ದು. ಸಾಕಷ್ಟು ಈ ಒಂದು ಭಾಗದಲ್ಲಿದ್ದಂತಹ ಕಾಂಪೌಂಡ್ನ ಒಂದು ಅವಶೇಷಗಳು ಬಿದ್ದಿರುವಂಥದ್ದನ್ನು ಗಮನಿಸ್ತಿದ್ದಾರೆ. ಸಂಪೂರ್ಣವಾಗಿ ಒಳಭಾಗದಲ್ಲಿದ್ದಂಥ ಚೇಂಬರ್ನ ಕಸಕಡ್ಡಿಗಳು ಎಲ್ಲವೂಗಳು ಕೂಡ ಬಂದು ಈ ಭಾಗಕ್ಕೆ ಬಂದಿರುವಂಥದ್ದು. ಇದರ ಕೆಳಭಾಗದಲ್ಲೂ ಕೂಡ 2-3 ಬೈಕ್ಗಳಿದೆ ಅನ್ನುವಂಥದ್ದನ್ನು ಕೂಡ ಸದ್ಯಕ್ಕೆ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇರುವಂಥದ್ದು. ಜೊತೆಗೆ ಈ ಕಾಂಪೌಂಡ್ಗೆ ಯಾವ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅನ್ನುವಂಥದ್ದನ್ನು ಗಮನಿಸ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಜಖಮ್ ಆಗಿರುವಂಥದ್ದು. ಜೊತೆಗೆ ಆ ಭಾಗದಲ್ಲಿ ನೋಡ್ತಾ ಹೋದ್ರೂ ಕೂಡ ಸಾಕಷ್ಟು ಬೈಕ್ಗಳು ಈ ಒಂದು ಅವಘಡಕ್ಕೆ ತುತ್ತಾಗಿರುವುದನ್ನು ಗಮನಿಸ್ತಾ ಇದ್ದಾರೆ. ಸಾಕಷ್ಟು ಒಂದು ದುಸ್ಥಿತಿಯಲ್ಲಿ ಜಖಮ್ ಆಗಿರುವಂಥ ಸ್ಥಿತಿಯಲ್ಲಿ ಇರುವುದನ್ನು ಗಮನಿಸ್ತಾ ಇದ್ದಾರೆ. ಎಲ್ಲವುಗಳು ಕೂಡ ಹಾನಿ ಆಗಿರುವಂಥದ್ದು, ಸಾಕಷ್ಟು ಹಾನಿ ಈ ಒಂದು ಇದರಿಂದ ಸಂಭವಿಸಿರುವಂಥದ್ದನ್ನು ಗಮನಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಸ್ಕೂಟರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಈ ಒಂದು ಕಾಂಪೌಂಡ್ ಏಕಾಏಕಿ ಬಿದ್ದಂಥ ಪರಿಣಾಮವಾಗಿ ಸಂಪೂರ್ಣವಾಗಿ ಈ ಒಂದು ಜಾಗದಲ್ಲಿ ನೀರು ಏಕಾಏಕಿ ನುಗ್ಗಿ ಬರುತ್ತೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಒಬ್ಬರು ವ್ಯಕ್ತಿ ಬೈಕನ್ನು ನಿಲ್ಲಿಸಿ ಒಳಭಾಗಕ್ಕೆ ತೆರಳುವಂಥ ದೃಶ್ಯಗಳು ಕೂಡ ಕಂಡು ಬರುತ್ತೆ. ಹಾಗಾಗಿ ಈ ಒಂದು ಜಾಗದಲ್ಲಿ ನೋಡ್ತಾ ಹೋದ್ರೆ ನಿಮಗೆ ಸ್ಕೂಟರ್ ಮತ್ತು ಬೈಕ್ಗಳು ಸಾಕಷ್ಟು ಜಖಂ ಆಗಿರುವಂಥದ್ದು, ಜೊತೆಗೆ ಒಳಭಾಗದಲ್ಲಿ ನೀರು ನುಗ್ಗಿ ಬಂದಂತಹ ಪರಿಣಾಮವಾಗಿ ಸಾಕಷ್ಟು ಇಲ್ಲಿ ಅಕ್ಕಪಕ್ಕದ ಮನೆಗಳಾಗಿರ್ಬೋದು, ಜೊತೆಗೆ ಪಕ್ಕದಲ್ಲಿರುವಂಥ ಮನೆಗಳಿಗೆ ನೀರು ಕೂಡ ನುಗ್ಗುತ್ತೆ. ಈ ಒಂದು ಸಂಪೂರ್ಣವಾದಂಥ ಬೀದಿಯಲ್ಲಿ ರೋಡ್ನಲ್ಲಿ ಸಂಪೂರ್ಣವಾಗಿ ನೀರು ನುಗ್ಗಿರುವಂಥ ದೃಶ್ಯಗಳನ್ನು ನೋಡ್ತಾ ಇದ್ರೆ, ಜೊತೆಗೆ ಈ ಪಕ್ಕದಲ್ಲಿರುವಂಥ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಏನಿದೆ, ಈ ಅಪಾರ್ಟ್ಮೆಂಟ್ಗೆ ಕೂಡ ಒಂದು ಇಲ್ಲಿದ್ದಂತಹ ಒಂದು ವಿದ್ಯುತ್ ಕಂಬವೂ ಕೂಡ ವಾಲಿರುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ರೆ ಸಂಪೂರ್ಣವಾಗಿ ದೊಡ್ಡ ಮಟ್ಟಿನ ಅಪಾಯ ಇಲ್ಲಿ ತಪ್ಪಿದೆ ಅಂತ ಹೇಳ್ಬೋದು. ಸ್ವಲ್ಪದರಲ್ಲೇ ಒಂದು ಅಪಾಯ ತಪ್ಪಿದೆ, ಅಷ್ಟು ದೊಡ್ಡ ಮಟ್ಟಿನ ಒಂದು ಹಾನಿಯನ್ನು ಸಂಭವಿಸುವಂಥ ಸಾಧ್ಯತೆಗಳಿತ್ತು. ಆದರೆ ಈ ಒಂದು ಜಾಗದಲ್ಲಿ ಈಗೇನು ಅವಘಡ ಸಂಭವಿಸಿದೆ, ಈ ಅವಘಡ ಸಂಭವಿಸೋದ್ರಿಂದಾಗಿ ಸಾಕಷ್ಟು ಆರ್ಥಿಕವಾದಂತಹ ನಷ್ಟಗಳಾಗಿರುವಂಥ ಸಾಧ್ಯತೆಗಳಿದೆ. ಸಾಕಷ್ಟು ಬೈಕ್ಗಳನ್ನು ಜೊತೆಗೆ ಈ ಭಾಗದಲ್ಲಿ ಎಲ್ಲೆಲ್ಲಿ ನೀರು ನುಗ್ಗಿದೆಯೋ ಅಲ್ಲೆಲ್ಲವುಗಳು ಕೂಡ ಸ್ವಚ್ಛತೆ ಕಾರ್ಯ ನಡೀತಾ ಇದೆ. ರಾತ್ರಿ ಇಡೀ ಕೂಡ ಈ ಒಂದು ಕಾರ್ಯ ನಡೀತಾ ಇರುವಂಥದ್ದು. ಅಧಿಕಾರಿಗಳು ಸಂಪೂರ್ಣವಾಗಿ ಈ ಒಂದು ಜಾಗದಲ್ಲಿರುವಂಥ ಕೆಸರು ತುಂಬಿದ ವಾತಾವರಣ ಏನಿದೆ ಇದನ್ನು ತಿಳಿಗೊಳಿಸಿ ಅದನ್ನು ಸ್ವಚ್ಛತೆಗೊಳಿಸುವಂಥ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇದು ಇಲ್ಲಿ ಸ್ಥಳೀಯರು ವ್ಯವಸ್ಥೆಯನ್ನು ಬೆಂಗಳೂರಿನಲ್ಲಿ ಸಣ್ಣ ಸಣ್ಣ ಮಳೆಗೂ ಕೂಡ ಈ ಥರದ ಒಂದು ಅವಘಡಗಳು ಸಂಭವಿಸ್ತಾ ಇದೆ ಅಂತ ಹೇಳಿದ್ರೆ ಅಧಿಕಾರಿಗಳು ನಿರ್ಲಕ್ಷ್ಯವೇ ಇದಕ್ಕೆ ನೇರವಾದಂತಹ ಕಾರಣವಂತ ಹೇಳುವಂತಹ ಆಕ್ರೋಶದ ಮಾತುಗಳನ್ನು ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಇನ್ನಾದರೂ ಕೂಡ ಈ ಥರದ ಒಂದಿಷ್ಟು ವ್ಯವಸ್ಥೆಗಳನ್ನು ಸರಿಪಡಿಸುವಂಥ ಕೆಲಸವನ್ನು ಸರ್ಕಾರ ಅಥವಾ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟವ್ರು ಮಾಡ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಪ್ರಸಾದ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.